ಬೆಂಗಳೂರು ಮಹಾನಗರದಲ್ಲಿ ಈಗಾಗಲೇ ಅಲ್ಲಲ್ಲಿ ಕುಡಿಯುವ ನೀರಿನ ಸಮಸ್ಯೆ ತಲೆ ಎತ್ತುತ್ತಿದೆ. ಇದು ಸಾಲದು ಎಂಬಂತೆ ಮತ್ತೊಂದು ಸಮಸ್ಯೆ ಕಾಲರಾ ವ್ಯಾಧಿ ವಿಪರೀತವಾಗಿದೆ. ಬೆಂಗಳೂರಿನ ಹಲವಾರು ಕಡೆ ಇಂಥ ಸಮಸ್ಯೆಗಳು ಆಸ್ಪತ್ರೆಗೆ ದಾಖಲಾಗುತ್ತಿದ್ದು, ನಿನ್ನೆಯಷ್ಟೇ ಮಲ್ಲೇಶ್ವರಂನ ಸ್ಪರ್ಶ ಹಾಸ್ಪಿಟಲಲ್ಲಿ ಸಹ ಕೇಸ್ಗಳು ದಾಖಲಾಗಿವೆ ಎಂಬ ಮಾಹಿತಿ ಇದೆ. ಹಾಗಾಗಿ ಕಾಲರಾ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಯೋಣ. ಸಾಂಕ್ರಾಮಿಕ ರೋಗ ಕಾಲರಾ ತೀವ್ರವಾದ ನೀರಿನ ಅತಿಸಾರವನ್ನು ಉಂಟು ಮಾಡುತ್ತದೆ. ಇದು ನಿರ್ಜಲೀಕರಣಕ್ಕೆ ಕಾರಣವಾಗಬಹುದು. ವಿಬ್ರಿಯೋ ಕಾಲರಾ ಎಂಬ ಬ್ಯಾಕ್ಟೀರಿಯಾದಿಂದ ಕಲುಷಿತವಾಗಿರುವ ಆಹಾರ ಅಥವಾ ಕುಡಿಯುವ ನೀರು ಸೇವಿಸುವುದರಿಂದ ಕಾಲರಾ ಉಂಟಾಗುತ್ತದೆ. ಈ ರೋಗವು ಕಳಪೆ ನೈರ್ಮಲ್ಯ, ಜನಸಂದಣಿ, ಯುದ್ಧ ಮತ್ತು ಕ್ಷಾಮವಿರುವ ಸ್ಥಳಗಳಲ್ಲಿ ಹೆಚ್ಚು ಸಾಮಾನ್ಯವಾಗಿದೆ. ಆದಾಗ್ಯೂ ಕಾಲರಾ ಸಾಂಕ್ರಾಮಿಕವಲ್ಲ. ಕಲುಷಿತ ಆಹಾರ ಅಥವಾ ನೀರನ್ನು ಸೇವಿಸಿದ ನಂತರ ವ್ಯಕ್ತಿಯು ರೋಗ ಲಕ್ಷಣಗಳನ್ನು ತೋರಿಸಲು 12 ಗಂಟೆಗಳಿಂದ 15 ದಿನಗಳವರೆಗೆ ತೆಗೆದುಕೊಳ್ಳುತ್ತದೆ. ಕಳಪೆ ನೈರ್ಮಲ್ಯ ಮತ್ತು ನೈರ್ಮಲ್ಯದ ಕಾರಣದಿಂದಾಗಿ ಕಾಲರಾ ಬ್ಯಾಕ್ಟೀರಿಯಾವು ಕಲುಷಿತ ನೀರು ಅಥವಾ ಆಹಾರದ ಮೂಲಕ ದೇಹವನ್ನು ಪ್ರವೇಶಿಸಬಹುದು. ಇದರರ್ಥ ಬೀದಿ ಬದಿ ವ್ಯಾಪಾರಿಗಳಿಂದ ಆಹಾರ ಮತ್ತು ದ್ರವ ಪದಾರ್ಥಗಳನ್ನು ಸೇವಿಸುವುದು ನೀವು ಯೋಚಿಸುವುದಕ್ಕಿಂತ ಹೆಚ್ಚು ಅಪಾಯಕಾರಿ. ಸಮುದ್ರ ಆಹಾರ, ವಿಶೇಷವಾಗಿ ಏಡಿಗಳು ಮತ್ತು ಸಿಂಪಿಗಳಂತಹ ಚಿಪ್ಪು ಮೀನುಗಳ ಸೇವನೆಯ ಮೂಲಕ ಕಾಲರಾ ಬ್ಯಾಕ್ಟೀರಿಯಾಗಳು ನಿಮ್ಮ ವ್ಯವಸ್ಥೆಯನ್ನು ಪ್ರವೇಶಿಸಬಹುದು. ಕಲುಷಿತ ನೀರಿನಲ್ಲಿ ನೀರಾವರಿ ಮಾಡಿದ ಕಳಪೆಯಾಗಿ ಸ್ವಚ್ಛಗೊಳಿಸದ ತರಕಾರಿಗಳು ಈ ಮಾರಣಾಂತಿಕ ಸಾಂಕ್ರಾಮಿಕದ ಹರಡುವಿಕೆಗೆ ಪ್ರಮುಖ ಕಾರಣವಾಗಿದೆ. ಕಾಲರಾ ಸ್ನಾಯು ಸೆಳೆತ ಮತ್ತು ವಾಂತಿಗೆ ಕಾರಣವಾಗುತ್ತದೆ. ರೋಗಿಗಳು ಗುಳಿಬಿದ್ದ ಕಣ್ಣುಗಳು, ಒಣಬಾಯಿ ಮತ್ತು ಸುಕ್ಕುಗಟ್ಟಿದ ಕಣ್ಣುಗಳು ಮತ್ತು ಪಾದಗಳೊಂದಿಗೆ ಜಡವಾಗಬಹುದು. ತೀವ್ರ ನಿರ್ಜಲೀಕರಣದ ಕಾರಣದಿಂದಾಗಿ ಕಾಲರಾವನ್ನು ಚಿಕಿತ್ಸೆ ನೀಡದೆ ಬಿಟ್ಟರೆ ಮಾರಣಾಂತಿಕವಾಗಬಹುದು. ಇದು ಸಂಪೂರ್ಣವಾಗಿ ಆರೋಗ್ಯವಂತ ವ್ಯಕ್ತಿಗೂ ಸಂಭವಿಸಬಹುದು. ಇದು ಮಕ್ಕಳು ಮತ್ತು ಶಿಶುಗಳಲ್ಲಿ ಹೆಚ್ಚು ಸಾಮಾನ್ಯವಾಗಿದೆ. ಇದನ್ನು ದುಬಾರಿಯಲ್ಲದ ಪುನರ್ಜಲೀಕರಣ ಪರಿಹಾರದೊಂದಿಗೆ ಚಿಕಿತ್ಸೆ ನೀಡಬಹುದು. ನಿರ್ಜಲೀಕರಣ ದೇಹದಿಂದ ಜೀವಸತ್ವಗಳು ಮತ್ತು ಖನಿಜಗಳ ನಷ್ಟವನ್ನು ಉಂಟುಮಾಡುವುದರಿಂದ ORS ಮೌಖಿಕ ಜಲಸಂಚಯನ ಪರಿಹಾರವು ಚಿಕಿತ್ಸೆಯ ಪ್ರಮುಖ ಮತ್ತು ಪರಿಣಾಮಕಾರಿ ವಿಧಾನವಾಗಿದೆ.
ಇದನ್ನು ಮೌಖಿಕ ಜಲಸಂಚಯನ ಚಿಕಿತ್ಸೆ ಎಂದು ಕರೆಯುತ್ತಾರೆ. ಇದರೊಂದಿಗೆ ಎಲೆಕ್ಟ್ರೋಲೈಟ್ ಅಸಮತೋಲನವು ದೇಹದಲ್ಲಿ ಸ್ನಾಯು ಸೆಳೆತ ಮತ್ತು ಅಪಘಾತಕ್ಕೆ ಕಾರಣವಾಗುವ ಮತ್ತೊಂದು ಪ್ರಮುಖ ಕಾಳಜಿಯಾಗಿದೆ. ನೈರ್ಮಲ್ಯ ಸಮಸ್ಯೆಗಳಿಂದಾಗಿ ಕಾಲರಾ ಪೀಡಿತ ದೇಶಗಳಿಗೆ ಪ್ರಯಾಣಿಸುವಾಗ ಗಮನಿಸಬೇಕಾದ ಕೆಲವು ಸಾಮಾನ್ಯ ಲಕ್ಷಣಗಳೆಂದರೆ ಕಾಲು ಸೆಳೆತ, ವಾಂತಿ ಮತ್ತು ಭೇದಿ. ಆಧುನಿಕ ಒಳಚರಂಡಿ ಮತ್ತು ನೀರಿನ ಸಂಸ್ಕರಣೆಯು ಕೈಗಾರಿಕೀಕರಣಗೊಂಡ ದೇಶಗಳಲ್ಲಿ ಕಾಲರಾವನ್ನು ವಾಸ್ತವಿಕವಾಗಿ ನಿರ್ಮೂಲನೆ ಮಾಡಿದೆ. ಆದರೆ ಆಫ್ರಿಕಾ, ಆಗ್ನೇಯ ಏಷ್ಯಾ ಮತ್ತು ಹೈಟಿಯಲ್ಲಿ ಕಾಲರಾ ಇನ್ನೂ ಅಸ್ತಿತ್ವದಲ್ಲಿದೆ. ಬಡತನ, ಯುದ್ಧ ಅಥವಾ ನೈಸರ್ಗಿಕ ವಿಪತ್ತುಗಳು ಸಾಕಷ್ಟು ನೈರ್ಮಲ್ಯವಿಲ್ಲದೆ ಕಿಕ್ಕಿರಿದ ಪರಿಸ್ಥಿತಿಗಳಲ್ಲಿ ವಾಸಿಸಲು ಜನರನ್ನು ಒತ್ತಾಯಿಸಿದಾಗ ಕಾಲರಾ ಸಾಂಕ್ರಾಮಿಕದ ಅಪಾಯವೂ ಹೆಚ್ಚು. ಕೆಲವು ಸಾಮಾನ್ಯ ಲಕ್ಷಣಗಳೆಂದರೆ ಕಾಲು ಸೆಳೆತ, ವಾಂತಿ ಮತ್ತು ಭೇದಿ. ಹೀಗೆ ಈ ಹಲವಾರು ಲಕ್ಷಣಗಳು ಕಾಣುತ್ತಿದ್ದು, ಇನ್ನು ಬಿಸಿಲಿನ ಕಾಲ ಆಗಿರುವುದರಿಂದ ನಮ್ಮ ಆರೋಗ್ಯ ನಾವೇ ಅತಿ ಹೆಚ್ಚು ಸುರಕ್ಷವಾಗಿ ನೋಡ್ಕೊಳ್ಬೇಕು, ಅತಿ ಹೆಚ್ಚು ಕಾಳಜಿ ವಹಿಸೋಣ ಅಂತ ಹೇಳ್ತಾ ಈ ಒಂದು ಕಾಲರ ಮಾಹಿತಿ ನಿಮಗಾಗಿ.
Mendu News Network, ಸತ್ಯದ ಕನ್ನಡಿ.